Attention here. ಯಾರು ಕೂಡ ಒಂದು ಉಸಿರು ಕೂಡ ಬಿಡಬಾರ್ದು. ಆ ರೀತಿ ಮಾತಾಡದೆ ಗಂಭೀರವಾಗಿ ಕೂತಿರ್ಬೇಕು. ನಮ್ಮ ಹಿಂದೆ ಕೂತವರಾಗಲಿ, ಮುಂದೆ ಕೂತವರಾಗಲಿ, ಬಹಳ ಹೊತ್ತು ಹೇಳಲ್ಲ. ಮಕ್ಕಳಿಗೆ ಬಹಳ ಹೊತ್ತು ಹೇಳಿದರೆ ತಲೆ ಒಳಗೆ ಇರಲ್ಲ. ದೊಡ್ಡವ್ರಿಗೆ ಇರಲ್ಲ, ಇನ್ನು ಮಕ್ಕಳಿಗೆ ಎಲ್ಲಿರುತ್ತೆ? ಆದ್ರಿಂದ ಒಂದು ಐದಾರು ನಿಮಿಷ, ನನಗೆ 20 ನಿಮಿಷ ಮಾತಾಡಿ ಅಂತ ಅವಕಾಶ ಕೊಟ್ಟಿದ್ದಾರೆ, ಬೇಡ ಅಷ್ಟೊಂದು. ನೀವೆಲ್ಲ ವಿದ್ಯಾರ್ಥಿಗಳು ಗಂಭೀರವಾಗಿದ್ಬಿಟ್ರೆ ನಿಮ್ಮ ಶಾಲೆಗೆ ಈ ಊರ್ನಾಗಿರೋ ಮಕ್ಕಳೆಲ್ಲ ಈ ಶಾಲೆಗೆ ಸೇರ್ಬಿಡ್ತಾರೆ, ಬೇರೆ ಕಡೆ ಹೋಗೋದೇ ಇಲ್ಲ. ಅವಾಗ ಶಾಲೆಗೆ ಎಷ್ಟು ಗೌರವ ಬರುತ್ತೆ. ಇಲ್ಲಿ ಇರುವಂತಹ ವಿದ್ಯೆ ಇನ್ನೆಲ್ಲೂ ಸಿಕ್ಕಲ್ಲ ಅಂತೆಲ್ಲ ಇಲ್ಲಿಗೆ ಬರ್ತಾರೆ ಮಕ್ಕಳು. ವೇದಿಕೆ ಮೇಲೆ ಕೂತಿರ್ತಕ್ಕಂಥವರು ಎಲ್ಲರೂ ಕೂಡ ನಮ್ಮ ಗುರುಗಳಾದ ವಿದ್ಯಾಸಾಗರ ಮಾಧವ ತೀರ್ಥ ಶ್ರೀಪಾದಂಗಳವರು ಅಂತ ಅವರನ್ನು ನಾನು ಮನಸ ಸ್ಮರಣೆ ಮಾಡಿ ನಮಸ್ಕಾರ ಮಾಡಿ, ವೇದಿಕೆ ಮೇಲಿರ್ತಕ್ಕಂಥವ್ರಿಗೆಲ್ಲ ಭಗವಂತ ಆಶೀರ್ವಾದ ಮಾಡಲಿ ಅಂತ ಶುಭ ಆಶಂಸವನ್ನು ಮಾಡುತ್ತಾ ಒಂದು 10 ನಿಮಿಷ ಮಾತಾಡ್ತೀನಿ. ಬಂದು ಕೂತಿರ್ತಕ್ಕಂಥ ಸ್ವಾಮಿಗಳು ನಾವು ಸಾಮಾನ್ಯ ಅಲ್ಲ. ನಮ್ಮದನ್ನ ಹೇಳ್ತೀನಿ. ಬೆಂಗಳೂರಿನಲ್ಲಿ ಚಾಮರಾಜಪೇಟೆಯಲ್ಲಿ ಮತ್ತು ವಿಜಯನಗರ ಮತ್ತು ರಾಮನಗರ ಇಲ್ಲೆಲ್ಲ ಭಾರತೀಯ ಸಂಸ್ಕೃತಿ ವಿದ್ಯಾಪೀಠ ಅಂತ ಒಂದು ಹೈಸ್ಕೂಲ್. ಭಾರತೀಯ ಸಂಸ್ಕೃತಿ ವಿದ್ಯಾಪೀಠದಲ್ಲಿ ನಾನು 32 ವರ್ಷ ಸಂಸ್ಕೃತ ಅಧ್ಯಾಪಕನಾಗಿ ಕಾರ್ಯಕ್ರಮವನ್ನು ಮಾಡಿದ್ದೇನೆ. ಸಂಸ್ಕೃತ ಅಧ್ಯಾಪಕ. ಆಮೇಲೆ 32 ವರ್ಷ ನಾನು ಸೇರಿದಾಗಿಂದ ನಮ್ಮ ಪ್ರಿನ್ಸಿಪಾಲ್ ಆಗಿನವರು ಡಾಕ್ಟರ್ ನಾಗೇಶ್ ಹತ್ತಾರ್ ಅಂತ, ಕೋಟ್ ಶ್ರೀಮತಿ ಪುಟ್ಟಮ್ಮ ಅಂತ. ಅವರು ನಮಗೆ ಒಂದು ಜವಾಬ್ದಾರಿ ಒಪ್ಪಿಸ್ತೀನಿ ಅಂತ ಒಪ್ಪಿಸಿದ್ರು. ಏನು? ಭಗವದ್ಗೀತಾ ಕಂಠಪಾಠ ಸ್ಪರ್ಧೆಯನ್ನು ನೀವು ಚೆನ್ನಾಗಿ ನಡೆಸಬೇಕು. ಹಾಗೆ ಅಂತ ಹೇಳಿ ನನ್ನ ಸರ್ವಿಸ್ ಮುಗಿಯೋ ತನಕನೂ ಕೂಡ ಭಗವದ್ಗೀತಾ ಕಂಠಪಾಠ ಸ್ಪರ್ಧೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು ಗೆದ್ದವರಿಗೆ ಅನೇಕ ಶಾಲೆಗಳಿಂದ ಕರೆಸ್ತಿದ್ವಿ ನಾವು. ಒಂದೇ ಶಾಲೆ ಎರಡೇ ಶಾಲೆ ಅಲ್ಲ, ಅನೇಕ ಶಾಲೆಗಳಿಂದ ಕರೆಸಿ ಅಲ್ಲಿ ಅವರಿಗೆ ಯಾವ ಶಾಲೆ ಹುಡುಗರು ಇಬ್ಬರು ಹೇಳಬೇಕು, ಆ ಶಾಲೆಗೆ ಶೀಲ್ಡ್ ಅನ್ನು ಕೊಡ್ತಾ ಇದ್ವಿ. ಬೆಳ್ಳಿ ಶೀಲ್ಡ್, ಬೆಳ್ಳಿಯಿಂದ ಹಾಕಿರ್ತಕ್ಕಂತಹ ಶೀಲ್ಡನ್ನು ಆ ಶಾಲೆಗೆ ಕೊಟ್ಟು ಕಳಿಸ್ತಿದ್ವಿ. ಈ ರೀತಿ ಉಪಾಧ್ಯಾಯನಾದ ಪ್ರಯುಕ್ತ 18 32 ವರ್ಷದಲ್ಲಿ ಭಗವದ್ಗೀತಾ ಎಷ್ಟಾವರ್ತಿ, ಒಂದೆರಡು ಆವರ್ತಿ ಆಗಿರುತ್ತೆ ಮೊದಲಿನ ಕೊನೆ ತನಕ. ಅದರೊಳಗೆ ಮತ್ತೆ ನನಗೆ ಸಂಸ್ಕೃತ ನಾಟಕದ ಜವಾಬ್ದಾರಿ ವಹಿಸಿದ್ರು. ಸಂಸ್ಕೃತದಲ್ಲಿ ವಿದ್ಯಾರ್ಥಿಗಳನ್ನು ಕರ್ಕೊಂಬಂದು ಅವರಿಂದ ನಾಟಕ ಮಾಡಿಸ್ತಿದ್ರು. ಒಳ್ಳೊಳ್ಳೆ ನಾಟಕ ಆಡಿಸ್ತಿದ್ದೆ ನಾನು. ಡಿ.ವಿ.ಜಿ. ಗುಂಡಪ್ಪನವರು ಅವರು ಇವರು ಬರೆದಿರ್ತಕ್ಕಂಥ ಕಾವ್ಯಗಳನ್ನು ಕನ್ನಡದಲ್ಲಿ ತಗೊಂಡು ಬಂದು ಅದನ್ನು ಸಂಸ್ಕೃತಕ್ಕೆ ತರ್ಜುಮೆ ಮಾಡಿ ಅದನ್ನು ನಾಟಕ ಆಡಿಸೋದು. ಹೆಂಗಿದೆ? ಒಂದು ನಿಮಿಷ. ನಾವು ಉಪಾಧ್ಯಾಯರಾಗಿದ್ದಾಗ ನಕ್ಲೇಸ್ ಅಂತ ಒಂದು 10th standard English ಪುಸ್ತಕದಲ್ಲಿ ಒಂದು ಕಥೆ ಇತ್ತು. ಅದನ್ನು ನಾನು ಓದಿದೆ. ಇದನ್ನು ಸಂಸ್ಕೃತಕ್ಕೆ ಯಾಕೆ ನಾಟಕ ಮಾಡಿಸ್ಬಾರ್ದು ಅಂತ ಕೇವಲ ನರ್ಸರಿ ಪ್ರೈಮರಿ ಸ್ಕೂಲ್ಗಿಂತ ಕಮ್ಮಿ ಆಗಿರೋ ನರ್ಸರಿ ಹುಡುಗರನ್ನ ಆರಿಸ್ಕೊಂಡು ಅವರಿಗೆ ಒಂದು ತಿಂಗಳು ಟ್ರೈನಿಂಗ್ ಕೊಟ್ಟು ಮಾಡಿಸ್ದೆ ನೋಡಿ. ಆ ಮಕ್ಕಳು ಇಂಗ್ಲಿಷ್ ಡ್ರಾಮಾ, ಡ್ರೆಸ್ ಇಂಗ್ಲೀಷು, ಭಾಷಾ ಸಂಸ್ಕೃತ, ಎಲ್ಲೆಲ್ಲೋ ಇಂಗ್ಲೀಷನ್ನ ಹಾಡುಗಳನ್ನೆಲ್ಲ ಟೇಪ್ ರೆಕಾರ್ಡ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೆ, ಅದನ್ನು ಹಾಕಿದೆ. ಆ ನೆಕ್ಲೆಸಿನ ಕಥೆ ಒಂದೇ ಒಂದು ನಿಮಿಷದಲ್ಲಿ ಹೇಳ್ತೀನಿ ಕೇಳಿ. ಮಂತ್ರಿಯಿಂದ ಒಬ್ಬ ಬಡ ಕಾರ್ಕೂನ್ ಕಾರ್ಮಿಕನಿಗೆ ಅವನಿಗೆ ಆಹ್ವಾನ ಬಂತು. ಕಷ್ಟಪಟ್ಟು, ಬಡವರು ಕಷ್ಟಪಟ್ಟು ಅದನ್ನು ತಗೊಂಡು ಬಂದ. ಈ ಹೆಂಗಸು ಸುಮ್ಮನಿರ್ಲಾರ್ದೇನೆ ನಾನು ನೆಕ್ಲೆಸ್ ಹಾಕ್ಕೋಬೇಕು, ಎಲ್ಲರೆದುರು ಚೆನ್ನಾಗಿ ಕಾಣಬೇಕು ಅಂತ ಪಕ್ಕದ ಮನೆಯವರ ಹತ್ರ ಅವರ ಹತ್ರ ಇವ್ರ ಹತ್ರ ಹೋಗಿ ಒಂದು ನೆಕ್ಲೆಸ್ ತೊಗೊಂಬಂದ್ರು. ತುಂಬ ಚೆನ್ನಾಗಿತ್ತು. ಅದನ್ನು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ರು. ಅದೆಲ್ಲ ಬಿದ್ದು ಹೋಗ್ಬಿಟ್ಟಿತ್ತು, ಯಾರು ನೋಡ್ಕೊಂಡೇ ಇಲ್ಲ. ತಂದವರಿಗೆ ವಾಪಸ್ ಕೊಡ್ಬೇಕಲ್ಲ ನೆಕ್ಲೆಸ್.
10 ವರ್ಷ ಕಷ್ಟಪಟ್ಟು ದುಡಿದು ಬಂಗಾರದ ಅಂಥದ್ದೇ ಮಾಡಿಸಿ ಅವ್ರಿಗೆ ಕೊಡ್ಲಿಕ್ಕೆ ಹೋಗಿದ್ದಾರೆ. ನಿಮ್ಮ ನೆಕ್ಲೆಸು ನಾ ಇಟ್ಕೊಂಡಿದ್ದೆ, ಅದು ಕಳೀತು ಅಂತ ಹೇಳಿಲ್ಲ, ನಾ ಇಟ್ಕೊಂಡಿದ್ದೆ, ತಡ ಮಾಡಿಬಿಟ್ಟೆ, ಏನು ತಿಳ್ಕೊಬೇಡಿ. ಅದಕ್ಕಾಗಿ ನಾವು 10 ವರ್ಷ ಕಷ್ಟಪಟ್ಟು ಬಂಗಾರದ ಮಾಡಿಸ್ಕೊಂಬಂದೆ, ನಿಮ್ದು ಹೆಂಗಿದ್ದು ಅದೇ ಬಂಗಾರದ್ದೇನೆ ನಾ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ದು. ಆ ಕೊಟ್ಟವರಂದ್ರು, ಯಾಕಷ್ಟು ಕಷ್ಟಪಟ್ಟು, ಅದು ಬಂಗಾರದ್ದಲ್ಲ, ಅದು ಹಿತ್ತಾಳಿದು ಅಂದ್ಬಿಟ್ಟು. ಹಿತ್ತಾಳಿ ನೆಕ್ಲೆಸ್ಗೆ 10 ವರ್ಷ ಕಷ್ಟಪಟ್ಟು ಬಂಗಾರದ ಮಾಡಿಸಿ ಅವ್ರಿಗೆ ಕೊಡ್ಲಿಕ್ಕೆ ಹೋದಾಗ ಅವರು ವಾಪಸ್ ಕೊಟ್ಟರು. ಈ ಕಥೆಯನ್ನು ಇಟ್ಕೊಂಡು.